Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಅದ್ಭುತವಾಗಿ ನಮಗೆ ಹುಣ್ಣಿಮೆ ಜೊತೆ ಚಂದ್ರಗ್ರಹಣ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಚಂದ್ರಗ್ರಹಣ ಅನ್ನೋದು ನಾಲ್ಕು ರಾಶಿಗಳ ಮೇಲೆ ಅದರ ಪ್ರಭಾವ ಬೀರುವಂಥದ್ದು. ಏನೇ ಸಮಸ್ಯೆಗಳು ಇಷ್ಟೂ ವರ್ಷಗಳು ಅವ್ರಿಗೆ ಏನೆಲ್ಲ ದೋಷಗಳಿಂದ ಒದ್ದಾಡ್ತಾ ಇರ್ತಾರೋ ಅದೆಲ್ಲವೂ ಕೂಡ ರಿಲೀಫ್ ಆಗುತ್ತೆ. ಹಾಗೂ ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿರೋದಕ್ಕೆ ಕೆಲವೊಂದು ಪರಿಹಾರಗಳು ಅನ್ನೋದು ನಮ್ಮ ಪರಿಹಾರ ಶಾಸ್ತ್ರಗಳಲ್ಲೇ ನಮ್ಮ ಹಿರಿಯರು ಬರೆದು ತಿಳಿಸಿರುವಂಥದ್ದು. ಅಂದರೆ ಅವರುಗಳಿಗೆ ಗೊತ್ತಿತ್ತು ಯಾವ ಸಮಯದಲ್ಲಿ ಏನು ಮಾಡಿಕೊಂಡ್ರೆ ನಮಗೆ ನಾವು ಜೀವನದಲ್ಲಿ ನೆಮ್ಮದಿಯಾಗಿರ್ತೀವಿ, ಖುಷಿಯಾಗಿರ್ತೀವಿ, ನಾವು ಬಯಸಿದಂಥ ಜೀವನ ನಮಗೆ ಸಿಗುತ್ತೆ ಅನ್ನೋದು. ಈಗ ನಾವೆಲ್ಲ ಕೂಡ ಎಲ್ಲದರಲ್ಲೂ ಕೂಡ ಏನಾದರೂ ಒಂದು ಉಳುಕನ್ನು ಹುಡುಕ್ತಾನೆ ಇರ್ತೀವಿ. ಇದು ಮಾಡಿದ್ರೆ ನಮಗೆ ದುಡ್ಡು ಬರುತ್ತಾ, ಇದು ಮಾಡಿದ್ರೆ ನಮ್ಗೆ ಜೀವನ ಇರುತ್ತಾ, ಚೆನ್ನಾಗಿರುತ್ತಾ, ನಾವು ಖುಷಿಯಾಗಿರ್ತೀವ, ನಮಗೆ ಚೆನ್ನಾಗಿರ್ತೀವ ಇಲ್ವಾ ಅನ್ನೋದಕ್ಕಿಂತ ಆ ಪ್ರಶ್ನೆಗಳೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಮನಸ್ಸಲ್ಲಿ ಡೌಟು ಅನ್ನೋದು ಬಂದುಬಿಡುತ್ತೆ ಎಲ್ಲದರಲ್ಲೂ ಕೂಡ. ಆದರೆ ಡೌಟ್ ಬಂದ ಮೇಲೆ ನಮಗೆ ಅದು ಚೆನ್ನಾಗಿ ಆಗಬೇಕು ಅಂತ ಇದ್ದರೂ ಕೂಡ ಚೆನ್ನಾಗಿ ಆಗೋದಿಲ್ಲ. ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನಮ್ಗೆ ಯಾವುದೇ ಒಂದು ಮನಸ್ಸಿಗೆ ಎಲ್ಲ ಕಷ್ಟ, ಗೊಂದಲ, ಕಣ್ಣೀರು, ಏನೆಲ್ಲ ಬಾಧೆ ಇರುತ್ತೆ ನೋಡಿ, ಆ ಸಂದರ್ಭಗಳಲ್ಲಿ ನಾವು ಬರೀ ಯೂಟ್ಯೂಬ್ ನೋಡೋದಲ್ಲ ಸ್ನೇಹಿತರೆ, ಏನೇ ಆಗಿರಬಹುದು, ನಾವು ಎಲ್ಲಾದರೂ ಹೋಗ್ಬೇಕಾದ್ರೂ ಅಥವಾ ನಮ್ಗೆ ಯಾರೇ ಸಿಕ್ಕಿದ್ರು, ಏನಾದರೂ ನೋಡಿದ್ರು, ಯಾರಾದರೂ ಪರಿಹಾರ ಹೇಳಿದ್ರು, ಗೊತ್ತಿಲ್ಲ, ನಾವು ಇನ್ನೊಂದು ಪ್ರಶ್ನೆ ಅಂತ ಕೇಳೋದೇ ಇಲ್ಲ. ಅದು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಅಲ್ಲಿ ಬರೆದು ಬಿಟ್ಟಿದ್ರೆ ಇನ್ನೊಂದು ಪ್ರಶ್ನೆ ಬರೋದಿಲ್ಲ. ಮನಸ್ಸಿಗೆ ನಮಗೆ ಗೊತ್ತಾಗ್ಬಿಡುತ್ತೆ, ಇದು ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ, ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು. ಅದಕ್ಕೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ ಇದರಲ್ಲಿ ಯಾವುದೇ ಒಂದು ರೀತಿಯ ಮೂಢನಂಬಿಕೆಗಳು ಅನ್ನೋದು ಇರೋದಿಲ್ಲ. ನಂಬಿಕೆ ಮಾತ್ರ ಮುಖ್ಯವಾಗಿರುತ್ತೆ. ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀವಿ ನೋಡಿ, ಆ ಕಷ್ಟಗಳು ಯಾಕಿರುತ್ತೆ, ಮೊದಲು ಆ ನೆಗೆಟಿವನ್ನು ನಮ್ಮ ಮನೆಯಿಂದ ಯಾವ ರೀತಿ ಹೋಗ್ಲಾಡಿಸ್ಬೇಕು, ಅದಕ್ಕೆ ತುಂಬಾ ಸಣ್ಣ ಪರಿಹಾರಗಳು ಸ್ನೇಹಿತರೆ. ಖರ್ಚು ಜಾಸ್ತಿನೇ ಹಿಡಿಯೋದಿಲ್ಲ. ಯಥಾವತ್ತಾಗಿ ನಾವು ಪೂಜಾ ವಿಧಾನವನ್ನು ಯಾವ ರೀತಿ ಫಾಲೋ ಮಾಡ್ತೀವಿ ನೋಡಿ, ದಿನನಿತ್ಯದ ಪೂಜೆಗಳು, ಅದರಲ್ಲಿ ನಮಗೆ ಎಷ್ಟು ನೆಮ್ಮದಿ ಇರುತ್ತೆ ಅಷ್ಟೇ ಸರಳವಾಗಿ ನಾವು ಮಾಡಿಕೊಳ್ಳುವಂಥದ್ದು. ಇನ್ನು ಅಮಾವಾಸ್ಯೆ, ಹುಣ್ಣಿಮೆ, ನಾವು ಬರುವಂಥ ಪೂಜೆಗಳು, ಹಬ್ಬಗಳು ಇದೆಲ್ಲವೂ ಮಾಡ್ತೀವಲ್ವ, ಸ್ವಲ್ಪ ವಿಶೇಷವಾಗಿ ಮಾಡುವ ದಿನಗಳಲ್ಲಿ ಏನು ಮಾಡ್ತೀವಿ ಅಂದರೆ ಸಾಂಬ್ರಾಣಿಯನ್ನು ಹಾಕ್ತೀವಿ. ಆದರೆ ನಾವು ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಆದರೂ ಇಲ್ಲಾಂದರೆ ಕನಿಷ್ಠ ಪಕ್ಷ ತಿಂಗಳಲ್ಲಿ ಒಂದು ಸಾರಿ ಆದರೂ ನಾವು ಸಾಂಬ್ರಾಣಿಯನ್ನು ಮನೆಯಲ್ಲಿ ಹಾಕ್ತಾ ಇರಬೇಕು. ಹಾಕಿದಾಗ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ವೈಬ್ಸ್ ಅನ್ನೋದು ಯಾವಾಗಲೂ ಇರುತ್ತಲ್ವ ಮನೆಯಲ್ಲಿ. ನಾವು ಕೆಲಸಕ್ಕೆ ಹೋಗಿರ್ತೀವಿ, ಸುತ್ತಾಡ್ಕೊಂಡು ಬಂದಿರ್ತೀವಿ, ಅಂಗಡಿಗಳಿಗೆ ಹೋಗಿರ್ತೀವಿ, ಎಲ್ಲಾದರೂ ಹೋಗಿರ್ತೀವಿ. ಆ ನೆಗೆಟಿವು ಅನ್ನೋದು ಜನಗಳಿಂದ ನಮಗೆ ತಟ್ಟಿರುತ್ತೆ. ಅದನ್ನು ನಾವು ಸೀದಾ ಹೊತ್ಕೊಂಡು ನಮ್ಮ ಮನೆ ಒಳಗಡೆ ಬಂದಿರ್ತೀವಿ. ಅದು ನಮ್ಮ ಮನೆಯಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಏಳಿಗೆ ಆಗ್ತಾ ಇರೋದಿಲ್ಲ, ಕಷ್ಟಗಳು ಜಾಸ್ತಿ ಇರುತ್ತೆ. ಪದೇ ಪದೇ ಮನೆಯಲ್ಲಿ ನೀವು ನೋಡ್ತಾ ಇರಬಹುದು ಸ್ನೇಹಿತರೆ, ತುಂಬ ಜನರ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಏನಕ್ಕೆ ಅಂದರೆ ದುಡ್ಡು ಕಾಸಿನ ವಿಚಾರ ಆಗಿರಬಹುದು. ಈಗ ಏನಾದರೂ ಕೇಳ್ತಾ ಇರ್ತಾರೆ, ಈ ಥರದ್ದು ಬೇಕು, ಮಕ್ಕಳಿಗೆ ಬೇಕು, ನಮಗೆ ಬೇಕು ಅಂತ ಕೇಳಿದಾಗ ಜಗಳ ಮಾಡೋದು, ಏನಾದರೂ ಹೇಳಿದ್ರೆ ಸಾಕು ಜಗಳ ಮಾಡೋದು, ನೆಮ್ಮದಿನೇ ಇರೋದಿಲ್ಲ. ಅಂತಹ ಮನೆಗಳಲ್ಲಿ ಮುಖ್ಯವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬ ಈಸಿಯಾಗಿರುತ್ತೆ. ಇದೇ ಏಳನೇ ತಾರೀಕು ನಮಗೆ ಪೌರ್ಣಮಿಯ ಜೊತೆ, ಅಂದರೆ ಹುಣ್ಣಿಮೆ ಅಂತ ಕೂಡ ಕರಿತೀವಿ, ಅದರ ಜೊತೆ ಪೂರ್ತಿಯಾದಂಥ ಚಂದ್ರಗ್ರಹಣ ಕೂಡ ಬಂದಿದೆ. ಈ ಚಂದ್ರಗ್ರಹಣದ ಸಮಯ ಕೂಡ ನಾನು ತಿಳಿಸ್ತೀನಿ. ಹಾಗೂ ಇದರಲ್ಲಿ ತುಂಬ ವಿಶೇಷವಾಗಿ ನೀವೇನು ಏನು ಮಾಡ್ಕೊಳ್ಬೇಕು ಅಂದರೆ, ಅದು ನಮಗೆ ರಾತ್ರಿ ಬರ್ತಾ ಇರೋದ್ರಿಂದ ಸೋಮವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವಾರದ ಮೊದಲನೇ ದಿನ ನಮಗೆ ಚಂದ್ರಗ್ರಹಣ ಮುಗಿದ ಮೇಲೆ ಬರುವಂಥ ಒಂದು ಸಮಯ ಅನ್ನೋದಿದೆ ನೋಡಿ, ಆ ದಿನವನ್ನು ನಾವು ತುಂಬ ಪ್ರಾಶಸ್ತ್ಯವಾಗಿ ತಗೊಳ್ತೀವಿ. ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಾಗಿರುವಂಥ ವಸ್ತು ಅಂದರೆ ಅದು ಜಾವದ್ ಪೌಡರು. ಇದನ್ನು ಪ್ರತಿಯೊಬ್ಬರು ಅಷ್ಟೇ ಮನೆಯಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ. ಸುಮ್ಮನೆ ಒಂದೇ ಒಂದು ಪಿಂಚಷ್ಟು ನಾವು ಹಾಕೋದು, ಅದನ್ನು ಯಾವ ರೀತಿ ಪರಿಹಾರಗಳಲ್ಲಿ ಹಾಕ್ಕೊಂಡಾಗ ಲಕ್ಷ್ಮೀದೇವಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಲಕ್ಷ್ಮೀದೇವಿಗೆ ತುಂಬ ಇಷ್ಟ, ಎಲ್ಲಿ ನೀಟಾಗಿರುತ್ತೆ, ಎಲ್ಲಿ ಗೌರವ ಕೊಡ್ತೀರಿ, ಎಲ್ಲಿ ತುಂಬ ಚೆನ್ನಾಗಿ ಹೆಣ್ಮಕ್ಳನ್ನ ನಾವು ನಡೆಸ್ಕೊಳ್ತೀವಿ ನೋಡಿ, ಆ ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡ್ತಾಳೆ. ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಯಾವ ರೀತಿ ಹಾಕ್ತೀರಾ ನೋಡಿ, ಸಾಂಬ್ರಾಣಿದು ಪೌಡರ್ ತಂದು ಇಟ್ಕೊಂಡೇ ಇರ್ತೀವಿ. ಅದರ ಜೊತೆ ನೀವೇನು ಮಾಡಬೇಕು ಅಂದರೆ, ಸಾಧ್ಯವಾದರೆ ಬಿರಿಯಾನಿ ಎಲೆ ಬರುತ್ತಲ್ವ, ಅಂದರೆ ಪಲಾವ್ ಎಲೆ ಅಂತ ಹೇಳ್ತೀವಲ್ವ, ಆ ಎಲೆಯನ್ನು ಲವಂಗಗಳು, ಏಲಕ್ಕಿ ಇದನ್ನು ಹಾಕಿ ಇದ್ರ ಜೊತೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಬೇಕು. ಸಾಂಬ್ರಾಣಿ ಜೊತೆ ಇಷ್ಟು ವಸ್ತುಗಳನ್ನು ಇದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ, ಅದನ್ನೆಲ್ಲ ಸ್ಕಿಪ್ ಮಾಡಿಬಿಟ್ಟು ಜಾವದ್ ಪೌಡರನ್ನು ಸ್ವಲ್ಪ ಹಾಕಿ. ಈ ಜಾವದ್ ಪೌಡರ್ ಅನ್ನೋದು ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕರವಾಗಿರುವಂಥದ್ದು. ನಾವು ಹೇಗಿದ್ರೂ ಈ ಅಮಾವಾಸ್ಯೆ ಪೌರ್ಣಮಿ ಅನ್ನೋ ದಿನಗಳು ಎಷ್ಟು ವಿಶೇಷತೆ ತಂದಿರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನಿಮಗೆ ಬೇಕಂದರೆ ನೋಡಿ, ಸೋಮವಾರ ಕೂಡ ನಾವು, ಯಾಕಂದರೆ ಚಂದ್ರಗ್ರಹಣ ಮುಗಿದ ಮೇಲೆ ಕೂಡ ಸೋಮವಾರ ಮಾಡ್ಕೊಳ್ತೀವಿ, ಗಮನದಲ್ಲಿಟ್ಕೊಳ್ಳಿ. ಭಾನುವಾರನೇ ನಮಗೆ ಪೌರ್ಣಮಿ ಬಂದಿದೆ ಅಂದರೆ ಬೆಳಗ್ಗೆಯಿಂದನೇ ನಮ್ಗೆ ಇರೋದ್ರಿಂದ ನೀವು ಬೆಳಗ್ಗೆ ಕೂಡ ಭಾನುವಾರ ಬಂದಿರೋದ್ರಿಂದ ಆ ದಿನ ಕೂಡ ನೀವು ಸಂಜೆಯ ಒಳಗಡೆ ಅಂದರೆ ಆರು ಗಂಟೆಯ ಒಳಗಡೆ ಸಾಂಬ್ರಾಣಿಯನ್ನು ಹಾಕ್ಕೊಳ್ಬಹುದು. ಅಥವಾ ಬೇಡ ಇವತ್ತು ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂದರೆ ಸೋಮವಾರದ ದಿನ ತಪ್ಪದೆ ನಿಮ್ಮ ಮನೆಯಲ್ಲಿ ಇದನ್ನು ಹಾಕಿ ಸ್ನೇಹಿತರೆ. ಈ ರೀತಿ ಯಾರು ಹಾಕ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ನಿಜವಾಗ್ಲೂ ನಮ್ಮ ಕಷ್ಟಗಳನ್ನು ತೊಲಗಿಸಿ ಸಿರಿ ಸಂಪತ್ತನ್ನು ಯಥೇಚ್ಛವಾಗಿ ಕೊಡ್ತಾಳೆ. ನಮಗೆ ಧನಾಕರ್ಷಣೆ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ, ನೆಮ್ಮದಿಯಾಗಿರ್ತೀವಿ. ಯಾವ್ರ ಮನೆಯಲ್ಲಿ ತುಂಬ ಜಗಳಗಳು ಕಾಯ್ತಾ ಇರುತ್ತೆ ನೋಡಿ, ಅದು ಎಲ್ಲವೂ ಕಂಟ್ರೋಲ್ ಆಗುತ್ತೆ. ಹೆಣ್ಮಕ್ಳು ಕಣ್ಣೀರು ಹಾಕೋದನ್ನು ಕಂಟ್ರೋಲ್ ಮಾಡ್ತಾರೆ. ಇಷ್ಟನ್ನು ನೀವು ಹಾಕ್ಕೊಳ್ಳಿ. ಜಾವದ್ ಪೌಡರು ಹಾಗೂ ಒಂದು ಸ್ಪೂನು ಶುದ್ಧವಾಗಿರುವಂಥ ತುಪ್ಪವನ್ನು ನೀವು ಯಾವ ಸಾಂಬ್ರಾಣಿ ಬಳಸ್ತೀರ ನೋಡಿ, ಆ ಸಾಂಬ್ರಾಣಿಯ ಜೊತೆ ಪ್ರತಿ ರೂಮಲ್ಲೂ ಕೂಡ ಮೂಲೆ ಮೂಲೆಯಲ್ಲೂ ಕೂಡ ಈ ಸಾಂಬ್ರಾಣಿಯನ್ನು ಹಾಕಿದ ಮೇಲೆ ನೀವು ತೋರಿಸಿ ಸ್ನೇಹಿತರೆ. ಎಲ್ಲ ಮೂಲೆಗಳಲ್ಲೂ ಕೂಡ ತೋರಿಸಿ. ನಿಮ್ಮ ಬೀರುವ ಕೆಳಗಡೆ, ಮಂಚದ ಕೆಳಗಡೆ, ಮೂಲೆಗಳಲ್ಲಿ ತೋರಿಸಿದಾಗ, ಯಾಕಂದರೆ ಆ ಮೂಲೆಗಳಲ್ಲೇ ಜಾಸ್ತಿ ನೆಗೆಟಿವ್ ಅನ್ನೋದು ಇರುವಂಥದ್ದು. ಈ ರೀತಿ ನಾವು ತೋರಿಸಿದಾಗ ನೆಗೆಟಿವ್ ಹೊರಟೋಗುತ್ತೆ, ಪಾಸಿಟಿವ್ ಸಕಾರಾತ್ಮಕವಾಗಿ ನಮ್ಮ ಮನೆಯಲ್ಲಿ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ತುಂಬ ನೆಮ್ಮದಿಯಾಗಿರ್ತೀವಿ. ಮನೆ ಒಳಗಡೆ ಬಂದರೆ ದೈವಿಕ ಶಕ್ತಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ, ಆ ಫೀಲ್ ಗೊತ್ತಾಗುತ್ತೆ. ನಾವು ಶಾಂತವಾಗಿ ಕುತ್ಕೊಳ್ಬೇಕು ಅಂತ ನಮಗೆ ಆಸೆ ಆಗುತ್ತೆ. ಇದನ್ನು ನೀವು ಸಾಧ್ಯವಾದಷ್ಟು ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹಾಗೂ ಶುಕ್ರವಾರದ ದಿನಗಳಲ್ಲಿ ಒಂದು ಸ್ಪೆಷಲ್ ಡೇಸ್ ಬರ್ತಾನೆ ಇರುತ್ತಲ್ವ, ಆ ದಿನಗಳಲ್ಲೆಲ್ಲ ಇದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನೀವೇ ಒಂದು ಬದಲಾವಣೆ ಆಗೋದು ಕಣ್ಣಾರ ಕಾಣ್ತೀರಾ ಸ್ನೇಹಿತರೆ, ಅದರ ಅನುಭೂತಿ ಅನ್ನೋದು ನಿಮಗೆ ಸಿಗುತ್ತೆ.